ಹೆಚ್ಚಾದಂತೆ ಹೆಚ್ಚಾದಂತೆ
ಹೃದಯ ಸಿಲ್ಕುತ್ತೆ ಭಾರದ ಕೆಳಗೆ.
ಭಾರತ ಕೆಳಗೆ, ಭಾರತ ಕೆಳಗೆ.
ನಾವು ಜಾಗೃತರಾಗದಿದ್ದರೆ ಇನ್ನಷ್ಟು ಕಾಯಿಲೆಗಳು ಬರ್ತಾವಂತೆ.
ಮಿಟ್ಟೆಮಲ್ಕಾಪುರ ಗ್ರಾಮದಲ್ಲಿ ಉಚಿತವಾಗಿ ಬಿಪಿ, ಶುಗರ್ ರಕ್ತ ಪರೀಕ್ಷೆ ಹಾಗೂ ಹಲ್ಲು ತಪಾಸಣೆ. ರಾಯಚೂರು ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರ ಗುಂಜಳ್ಳಿ ವ್ಯಾಪ್ತಿಯ ಮಿಟ್ಟೆಮಲ್ಕಾಪುರ ಗ್ರಾಮದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಪಿಪಿಎಚ್ಎಫ್ ಜಿ ಹೆಲ್ತ್ ಕೇರ್ ಸಹಯೋಗದಲ್ಲಿ ಗ್ರಾಮದ ಜನರಿಗೆ ಬಿಪಿ, ಶುಗರ್ ರಕ್ತ ಪರೀಕ್ಷೆ, ಹಲ್ಲು ತಪಾಸಣೆ ಉಚಿತವಾಗಿ ಮಾಡಲಾಯಿತು. ಪ್ರಾಥಮಿಕ ಆರೋಗ್ಯ ಕೇಂದ್ರ ಗುಂಜಳ್ಳಿ ವೈದ್ಯಕೀಯ ಅಧಿಕಾರಿ ಡಾಕ್ಟರ್ ಸುನೀತಾ ಅವರು ಮಾತನಾಡಿ, People to People G Health Care ಸಂಸ್ಥೆಯು ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ, ವೃದ್ಧರಿಗೆ ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಕಳೆದ 9 ತಿಂಗಳಿಂದ ಬಿಪಿ, ಶುಗರ್, ಕಣ್ಣಿನ ತಪಾಸಣೆ, ಚರ್ಮದ ಕಾಯಿಲೆ, ಕಿವಿ, ಮೂಗು ಮತ್ತು ಗಂಟಲು ತೊಂದರೆ, ಮಾನಸಿಕ ಆರೋಗ್ಯ ಸಮಸ್ಯೆಗಳು, ಮೂಳೆ ಹಾಗೂ ಕೀಲು ರೋಗಗಳಿಗೆ ಸಂಬಂಧಿಸಿದಂತೆ ಉಚಿತ ತಪಾಸಣೆ, ಸಲಹೆ ನೀಡುವುದರೊಂದಿಗೆ ಗ್ರಾಮಸ್ಥರಿಗೆ ಉತ್ತಮ ಸೇವೆ ನೀಡುತ್ತಾ ಬಂದಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇತ್ತೀಚಿನ ದಿನಗಳಲ್ಲಿ ಫಾಸ್ಟ್ ಫುಡ್ ಮತ್ತು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಆಹಾರ ಮತ್ತು ಮದ್ಯ ಸೇವನೆ, ಮದ್ಯಪಾನ, ಗುಟ್ಕಾ, ತಂಬಾಕು ತಿನ್ನುವುದರಿಂದ ಕ್ಯಾನ್ಸರ್ ಬರುತ್ತದೆ. ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವುದರಿಂದ ಅವುಗಳಿಂದ ದೂರವಿರಲು ಪ್ರೊಜೆಕ್ಟರ್ ಮೂಲಕ ಸಾಕ್ಷ್ಯಚಿತ್ರವನ್ನು ಬಿತ್ತರಿಸಿದರು.
ಅಯ್ಯ, ಈ ಚಿಕ್ಕ ಪುಟ್ಟ ಕಾಯಿಲೆಗಳು ಬರ್ತಾ ಇರ್ತವೆ.
ಚಿಕ್ಕ ಪುಟ್ಟದ ಯಾವುದೇ ಕಾಯಿಲೆ ಚಿಕ್ಕದಲ್ಲ, ಇದೇ ಮುಂದೆ ಹೊರೆಯ ಕೂದಲ್ಲ.
ಸರಿಯಾಗಿ ಹೇಳಿದ್ರಿ. ಹೃದಯವನ್ನು ನಾವು ನೋಡ್ಕೊಳ್ಳೋಣ ಬಿಪಿ ಶುಗರ್.
ಪ್ರಾಣ NGO ಡಿಸೆಂಬರ್ಲಿಂದ ಬಂದು, ಡಿಸೆಂಬರ್ ತಿಂಗಳ ಬಂದು ನಮ್ಗೆ ಅಪ್ರೋಚ್ ಆಗಿ, ಮೇಡಮ್, ಈ ಥರ ನಮ್ಮದೊಂದು NGO ಇದೆ, ನಾವಾಗಿ ನಾವೇ ಎಲ್ಲೆಲ್ಲಿ ನಿಮ್ಗೆ ವರ್ಕ್ ಲೋಡ್ ಜಾಸ್ತಿ ಅನ್ಸುತ್ತೆ ಆ ಸಬ್ ಸೆಂಟ್ರ್ಗಳನ್ನ ಸೆಲೆಕ್ಟ್ ಮಾಡ್ಕೊತೀವಿ. ಆ ಪ್ರೋಗ್ರಾಮ್ನ ನಾವು ಸೆಲೆಕ್ಟ್ ಮಾಡ್ಕೊಂಡು ಆ ಪ್ರೋಗ್ರಾಮ್ನ ನಮ್ಗೆ ಸಾಧ್ಯ ಆದಷ್ಟು ಮಟ್ಟಿಗೆ ಕವರ್ ಮಾಡಿ ಕೊಡ್ತೀವಿ ಅಂಥೇಳಿ ನಮ್ಮ ಹತ್ರ ಒಂದು ಬಂದು ಬೇಡಿಕೆ ಇಟ್ಟರು. ಆ ಒಂದು ಬೇಡಿಕೆ ನಮಗೊಂದು ಖುಷಿ ಆಯಿತು. ಯಾಕಂದರೆ ಕೆಲವೊಂದು ಟೈಮ್ ನಮ್ಮ ಸ್ಟಾಫಿಗೆ ಓವರ್ಲೋಡ್ ಅನ್ಸುತ್ತೆ, ಜಾಸ್ತಿ ಜನರು ಬಂದಾಗ ಅವ್ರಿಗೂ ಕೆಲವೊಂದು ಈಗ ಎಲ್ಲ ಪ್ರೋಗ್ರಾಮ್ಸು ಪೋರ್ಟಲ್ದಲ್ಲೇ ಅಪ್ಲೋಡ್ ಮಾಡೋದಿರುತ್ತೆ. ಆ ಒಂದು ಕಾರಣಕ್ಕೆ ನಮ್ಗೆ ಓಕೆ, ನಮ್ಗೆ ಒಂದು ಸಪೋರ್ಟಿವ್ ಇವ್ರು ಬಂದರು, ಮ್ಯಾನ್ ಪವರ್ ಸಿಕ್ತಲ್ಲ, ಒಂದು ಖುಷಿ ಆಯಿತು. ಜನ್ವರಿಲಿಂದ ಅವ್ರು ನಮ್ಮ PSCಗೆ ಬಂದು ತಮ್ಮ ಒಂದು ಪ್ರತಿ ನಾವು ಅವ್ರಿಗೆ ನಮ್ಮ ಕೆಲಸ ಇಷ್ಟಿರ್ತಂತ ಅಷ್ಟು ಹೇಳಿದ್ವಿ. ತಾವಾಗ ತಾವೇ ಅಪ್ರೋಚ್ ಆದರು. ಸಬ್ ಸೆಂಟ್ರ್ ವೈಸ್ AAM ಅಂದ್ರೆ ಆಯುಷ್ಮಾನ್ ಆರೋಗ್ಯ ಮಂದಿರಗಳಿಗೆ ಹೋಗಿ ನಿಮ್ದು ಏನಿದೆ, ನಿಮ್ದು ಏನು ಕೆಲಸ ಇದೆ ನಮ್ಗೆ ಕೊಡಿ, ನಾವು ಮಾಡ್ತೀವಿ. ಅವರಾಗೆ ಅವರೇ ತೊಗೊಂಡು, ಅವರಾಗ ಅವರೇ ತೊಗೊಂಡು ಎಲ್ಲ ಒಂದು ನಮ್ಮ ಸಬ್ ಸೆಂಟ್ರ್ ಸ್ಟಾಫ್ ಕೂಡ ಚರ್ಚೆ ಮಾಡಿಕೊಂಡು, ಆಶಾ ವರ್ಕರ್ನ ತೊಗೊಂಡು, ಇವನ್ ಅಂಗನವಾಡಿ ಟೀಚರ್ಸ್ನ ಕನ್ಸಲ್ಟ್ ಮಾಡಿ, ಎಲ್ಲೆಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಏನೇನು ಪ್ರಾಬ್ಲಮ್ಸ್ ಇದೆ, ಅವರಿಗೆ ನಾವು ಯಾವ ಥರ ಉಚಿತವಾಗಿ ಟ್ರೀಟ್ಮೆಂಟ್ ಕೊಟ್ಟರೆ ಅವ್ರಿಗೆ ಅನುಕೂಲ ಆಗುತ್ತಾ, ಇವನ್ BP sugar ಹೇಗೆ ನಾವು ಯಾವ್ಯಾವ ಮಾತ್ರೆಗಳ್ನ ತರಿಸಿದ್ರೆ ಅವ್ರಿಗೆ ಕಂಟ್ರೋಲ್ ಬರುತ್ತಾ, ನಮ್ಮ ಒಂದು ಟ್ಯಾಬ್ಲೆಟ್ಸ್ ಜೊತೆನೇ ತಮ್ಮ ಟ್ಯಾಬ್ಲೆಟ್ಸ್ ಆ್ಯಡ್ ಮಾಡಿದರು. ಅದೊಂದು ನಮ್ಮದು ಖುಷಿಯ ವಿಷಯ. ಇದೇ ರೀತಿ ಅವ್ರು ಏನು ಮಾಡಿದ್ರು ಅಂದರೆ, NCD portal ಅಂತಿದೆ. NCDದಾಗ ನಾವು 30+, ಅದರಲ್ಲಿ ಎಲ್ಲ ಡಯಾಬಿಟಿಕ್ಕು ಮತ್ತು ಹೈಪರ್ಟೆನ್ಸಿವ್ ಕೇಸಸ್, ಅಂದರೆ BP ಶುಗರ್ಗೆ ಮೇನ್ ಇದೆ NCD program start ಆಗಿದ್ದು. ಇವನ್ ನಾವು ಕ್ಯಾನ್ಸರ್ ಲೇಡೀಸ್ದು ಒಂದು ಎಲ್ಲ ನೋಡ್ತಾ ಇರ್ತಾರೆ. ಬಟ್ ಮೇನಾಗಿ ನಾವು ಸ್ಕ್ರೀನಿಂಗ್ ಜಾಸ್ತಿ ಮಾಡೋದಂದರೆ BP ಮತ್ತು ಶುಗರು. ಅವರು ಹಳ್ಳಿ ಒಳಗೆ ಮನೆ ಮನೆಗೆ ಹೋಗಿ ಯಾರ್ಯಾರಿಗೆ BP sugar ಏನೋ ಇದೆಯಾ, ಕೆಲವರು ನಾವು ಪ್ರೈವೇಟ್ ತೋರ್ಸ್ಕೊಂಡು ಬಂದೀವಿ, ಬೇಕಾಗಿಲ್ಲ ಅನ್ನೋ ಒಂದು ಮಟ್ಟಕ್ಕಿರ್ತಾರೆ. ಅವ್ರನ್ನೂ ಮನವೊಲಿಸಿ ಕರ್ಕೊಂಡು ಬಂದು ನಮ್ಮ ಹತ್ರ ಉಚಿತವಾಗಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ನಮ್ಮ ಪ್ರಯತ್ನ ಜೊತೆ ಅವ್ರದ್ದೊಂದೀಗ ಎರಡು ಕೈ ಜೋಡಿಸಿದ್ರೆ ಚಪ್ಪಾಳೆ. ಅದೇ ಥರ ಅವ್ರೇನು ಮಾಡಿದರು, ನಮ್ಮ ಜೊತೆ ಕೈ ಜೋಡಿಸಿ ಹಂತ ಹಂತದಲ್ಲೂ ನಮ್ಮ ಜೊತೆ ಬಂದರು. ಅವರು ನಮ್ಮ ಹತ್ರ 9 ಮಂತ್ಸ್ ಪ್ರೋಗ್ರಾಮ್ ಮಾಡ್ಯಾರಂತ ನಮ್ಗೆ ಈಗಲೂ ಅನಿಸ್ತಾ ಇಲ್ಲ. ಯಾಕಂದ್ರೆ ಈಗ ಜಸ್ಟ್ ನಾಳೆ ನಿನ್ನೆ ಶುರು ಆಗೈತೆ ಅನ್ನೋ ಅವ್ರು ನಮ್ಮ ಜೊತೆ ಇದ್ದರು. ಆ ಒಂದು ಇದಕ್ಕೆ ನಾವು ಅವ್ರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಪ್ರತಿಯೊಂದು ಏನಂದರೆ, ಈಗ ನಾವು ನಮ್ಮ ಹತ್ರ ಹಿಂಗೆ ರಿಜಿಸ್ಟರ್ಸ್ ಕೊಡ್ಬೋದು ಮೇಡಮ್, ನಿಮ್ಗೆ ನೀವು ಏನು ಬೇಕು ಹೇಳ್ರಿ, ನಮ್ಮ NGOದವ್ರು ನಿಮ್ಗೆ ಕೊಡ್ತೀವಿ. ನಮ್ಗೆ ಇನ್ಸ್ಟ್ರುಮೆಂಟ್ಸ್ ಕೊಟ್ಟಿದ್ದಾರೆ, ರಿಜಿಸ್ಟರ್ಸ್ ಮಾಡಿಸ್ಕೊಟ್ಟಿದ್ದಾರೆ, ನಮಗೆ ಇದು BP test ಮಾಡೋಕೆ, ಶುಗರ್ ಟೆಸ್ಟ್ ಮಾಡ್ಸೋಕೆ, ಅವೆಲ್ಲ ಏನೇನು ನಮ್ಗೆ ನ್ಯೂಟ್ರಿಷನ್ ಫುಡ್ ಕೊಟ್ಟಿದ್ದಾರೆ. Even especially for ANC, even ಯಾರ್ಯಾರಿಗೀಗ old age ಇರ್ತಾರಲ್ಲ, ಅವ್ರಿಗೂ ನ್ಯೂಟ್ರಿಷನ್ ಫುಡ್ ಕೊಟ್ಟಾರ. ನ್ಯೂಟ್ರಿಷನ್ ಫುಡ್ಡು ನಾನು ಜಸ್ಟ್ ಸ್ಯಾಂಪಲ್ಗೋಸ್ಕರ ತೆಗೆದು ನೋಡಿದೆ, ಅದು ಇಷ್ಟು ಚೆನ್ನಾಗೈತೆ ಅದು ಫುಡ್ಡು. ಅದು ಎಲ್ಲ ಇದು ಬೇಕ್ಡ್, ಅದು ಏನು ಆಯಿಲ್ದಾಗ ಮಾಡಿದ್ದಲ್ಲ, ಅದು ಭಾಳ ಚೆನ್ನಾಗಿತ್ತು ಅದು. ಅದನ್ನು ನೀವು ಜಸ್ಟ್ ಸುಮ್ಮನೆ ಸ್ಯಾಂಪಲ್ಗೆ ಒಂದು ತಿಂದು ನೋಡಿದೆ ನಾನು ಹೆಂಗಿರುತ್ತೆ ಇವ್ರದ್ದು ಅಂತಂದು. ಅದನ್ನು ನೋಡಿದರೆ ಇನ್ನೂ ತಿನ್ನಬೇಕಪ್ಪ ಅನ್ಸುತ್ತೆ, ಅಷ್ಟು ನ್ಯೂಟ್ರಿಷಿಯಸ್ ಇತ್ತದು. ಆ ಒಂದು ಅದನ್ನು ಅವರು ನಾವು ಹೇಳ್ದೇನೆ ಇಷ್ಟು ಜನ ಇರ್ತಾರೆ, ಇಷ್ಟು ಜನಕ್ಕೆ ನಾವು ನ್ಯೂಟ್ರಿಷಿಯಸ್ ಫುಡ್ ಕೊಡಬೇಕಂತ ಅವರೇ ಲೆಕ್ಕ ಹಾಕ್ಕೊಂಡು ಅವರೇ ಸಬ್ ಸೆಂಟರ್ ವೈಸ್ ಡಂಪ್ ಮಾಡಿ ಎಲ್ಲೆಲ್ಲಿ NCD program ಮಾಡಕತ್ತಾರ ಅಲ್ಲೆಲ್ಲಿ NCD ಪ್ರೋಗ್ರಾಮ್ಗಳಿಗೆ ಹೋಗಿ ಫುಡ್ ಹಂಚಾರ. ಅವ್ರಿಗೆ ಆ ಒಂದು ಕಾರ್ಯಕ್ಕೂ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಸೋಕೆ ಇಷ್ಟಪಡ್ತೀನಿ. ಓವರಾಲ್ ನಮ್ಗೆ ಪ್ರಾಣ NGO ಅವ್ರಿಗೆ ಈಗ ಜಸ್ಟ್ ಮಾತಾಡಿದೆ ನಾನು, ಪ್ರಾಣ NGO ಮುಂದುವರಿಸ್ಬೋದಾ ಅಥವಾ ನೀವು ಮುಂಬರೋ ದಿನಗಳಲ್ಲಿ ಮತ್ತೆ ಇಲ್ಲಿಗೆ ಬರ್ತೀರಾ ಅಂತ ಕೇಳಿದೆ. ಇಲ್ಲ ಮೇಡಮ್, ನಮ್ಗೆ ಫಸ್ಟು ನಾವು ಪ್ರಿಫರೆನ್ಸ್ ರಾಯಚೂರು ತಾಲೂಕಿಗೆ ಕೊಟ್ಟಿದ್ವಿ, ಈಗ ನೆಕ್ಸ್ಟ್ ನಾವು ಬೇರೆ ಕಡೆ ಹೋಗೋದಿರ್ತ, ನೆಕ್ಸ್ಟ್ ನಮ್ಗೆ ಬೇರೆ ಕಡೆ ಅವರಾಗೆ ಕೊಟ್ಟರೆ ಬರ್ಬೋದು, ಬಟ್ ಬರೋ ಚಾನ್ಸಸ್ ಕಡಿಮೆ ಇರ್ತದೆ ಅಂತ ಹೇಳಿದರು. ಮುಂಬರುವ ದಿನಗಳಲ್ಲಿ ಅವರು ಏನಾದರೂ ಪ್ರಾಣ NGOದವರು ದೊಡ್ಡ ಮನ್ಸು ಮಾಡಿ ಮತ್ತೆ ಕಳಿಸಿದರೆ ನಾವು ಯಾವಾಗಲೂ ತಮ್ಮನ್ನು ಸ್ವಾಗತ ಮಾಡೋಕ್ಕೆ ರೆಡಿಯಾಗಿರ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯಕೀಯ ಅಧಿಕಾರಿ ಡಾಕ್ಟರ್ ಸುನೀತಾ, ಕಾರ್ಯಕ್ರಮ ವ್ಯವಸ್ಥಾಪಕರಾದ ಮಲೈಕಾ ಅಮೀನ್, ದೀಪ್ತಿ, PPHFನ ಸಿಬ್ಬಂದಿಗಳಾದ ಶರಣಗೌಡ, ಪೂಜಾ, ನಾಗರತ್ನ, ರಮೇಶ್, ಗಂಗಮ್ಮ, ಸ್ವಯಂ ಸೇವಕರು ಸೇರಿದಂತೆ ಗ್ರಾಮಸ್ಥರು ಇದ್ದರು.